ಒಳಗಡೆ ಇರೋದೆಲ್ಲ ಹಾಕವ್ರೆ. ಬಾ ಹಿಂಗೆ ನಡ್ಕ.
ಬಾಣ, ಸ್ಟಾರ್ಟ್ ಮಾಡ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ತನಿಷಾ ಕುಪ್ಪಂಡ. ಇಲ್ಲಿ ನನ್ನ ಪಕ್ಕದಲ್ಲಿರೋದು ವರ್ತೂರ್ ಸಂತೋಷ್, ಇವರು ಮಧು, ಆ ಕಡೆ ಬ್ರೋಝೋನ್ ರಾಜೇಶ್ ಅವರು. ನಾವೆಲ್ಲರೂ ಇವಾಗ ಎಲ್ಲಿದ್ದೀವಿ ಅಂತ ಕೇಳಿದ್ರೆ ನೀವು ಆಶ್ಚರ್ಯ ಆಗ್ತೀರಾ. ಎಲ್ಲಿ ಅಂತಂದ್ರೆ ನಮ್ಮೆಲ್ಲರೂ ಒಂದು ಮಾಡಿದಂಥ ಒಂದು ಜಾಗ ಬಿಗ್ ಬಾಸ್ ಮನೆ. ಸೊ ಸೀಸನ್ 11 ಅಲ್ಲಿ ನಾವು ಕೂಡ ಎಂಟ್ರಿ ಆಗಿ ಏನೇನು ಮಾಡ್ಬೋದು ಅಂತ ನೀವೆಲ್ಲರೂ ನೋಡಿ. ಅದಾದ್ಮೇಲೆ ಮಿಕ್ಕಿದ್ದೆಲ್ಲ ಇವರೇ ಹೇಳ್ತಾರೆ.
ಜೈ ಹಳ್ಳಿಕಾರ್.
ಜೈ ಅಲ್ಲಿಕ.
ಯಾ, ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ವರ್ತೂರನ ವೈಲ್ಡ್ 11ಗೆ ಇವತ್ತು ಎಂಟ್ರಿ ಆಗ್ತಾ ಇದ್ರೆ ಒಂದಿನಕ್ಕೆ ಅವ್ರಿಗೆ ಬೈದ್ ಬಿಟ್ಟು ಬರಕ್ಕೆ. ಮದಣ ಇಲ್ಲಿ ನೋಡಿ, ಇಲ್ಲಿ ಬಿಗ್ ಬಾಸ್ ಇದೆ ನೋಡಿ.
ಏ ಇಟ್ಲು ಪಾತ್ರ ತಿಪ್ರ ಮಂದೆ ಆಟ ಇದೆ.